ಮೇರುನಟ ಡಾಕ್ಟರ್ ವಿಷ್ಣುವರ್ಧನ್ ರವರು ನಿರ್ದೇಶಕರ ನಟ ಆಗಿದ್ದು ಏಕೆ? ವಿಷ್ಣುವರ್ಧನ್ ರವರು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದೇಗೆ? ಮೈಸೂರಿನಲ್ಲಿ ಭಾರತಿ ಅಮ್ಮನವರು ವಿಷ್ಣುವರ್ಧನ್ ರವರ ಸ್ಮಾರಕ ಮಾಡಿದ್ದೇಕೆ? ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ರವರ ಸಮಾಧಿ ನೆಲಸಮ ಮಾಡಿದ್ದಕ್ಕೆ ಕಿಚ್ಚ ಸುದೀಪ್ ರವರು ಗರ್ಜಿಸಿದ್ದೇಕೆ? ಅದರ ಪರಿಣಾಮವೇನು? ವೀರಕಪುತ್ರ ಶ್ರೀನಿವಾಸ್ ರವರು ಮತ್ತು ಎಲ್ಲ ವಿಷ್ಣು ಅಭಿಮಾನಿಗಳ ಪ್ರಯತ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣ ಕೈಗೂಡಲಿಲ್ಲ ಏಕೆ? ಕೊನೆಗೂ ಡಾಕ್ಟರ್ ವಿಷ್ಣುವರ್ಧನ್ ರವರು ದುರಂತ ನಾಯಕನಾಗೇ ಉಳಿದರು ಏಕೆ ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಮಿತ್ರರೇ. ವಿಷ್ಣುವರ್ಧನ್ ರವರು ಅನೇಕ ಖ್ಯಾತ ನಿರ್ದೇಶಕರುಗಳ ಜೊತೆ ನಟಿಸಿದ್ದಾರೆ. ಅದರಲ್ಲಿ ಭಾರ್ಗವರವರ ಜೊತೆ ಅತಿ ಹೆಚ್ಚು ಇಪ್ಪತ್ತ್ಮೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಜೋಡಿ ಕನ್ನಡ ಚಿತ್ರರಂಗದಲ್ಲಿ ಪ್ರಖ್ಯಾತವಾಗಿದೆ. ಇವರಿಗೆ ಅಭಿನವ ಭಾರ್ಗವ ಎಂದು ಬಿರುದು ಕೊಟ್ಟು ಗೌರವಿಸಿದ್ದಾರೆ. ಭಾರ್ಗವರವರು ಹುಣಸೂರು ಕೃಷ್ಣಮೂರ್ತಿಯವರ ಸಂಬಂಧಿಕರು. ವಿಷ್ಣುವರ್ಧನ್ ರವರ ಹಾಗೂ ನಿರ್ದೇಶಕ ಭಾರ್ಗವರ ಜೊತೆ ಆತ್ಮೀಯತೆ ಹೊಂದಿದ್ದರು. ಅವರ ಜನಪ್ರಿಯ ಚಿತ್ರಗಳು ಗುರು ಶಿಷ್ಯರು, ಜೀವನಚಕ್ರ, ಕರುಣಾಮಯಿ, ಜನನಾಯಕ, ಹೃದಯಗೀತೆ, ಕರ್ಣ, ಮತ್ತೆ ಹಾಡಿತು ಕೋಗಿಲೆ, ಒಂದೇ ಗುರಿ, ಕೃಷ್ಣ ನೀ ಬೇಗನೆ ಬಾರೋ, ಶಿವಶಂಕರ್ ಹಾಗೂ ಬಂಗಾರದ ಕಳಸ. ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿಯೂ ನಟಿಸಿದ್ದಾರೆ ಮತ್ತು ಯಶಸ್ವಿ ಆಗಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು, ಅಂಬರೀಷ್ ಮತ್ತು ವಿಷ್ಣುವರ್ಧನ್ ರವರು ಆತ್ಮೀಯ ಸ್ನೇಹಿತರು. ಮೊದಲ ಬಾರಿ ಸುಹಾಸಿನಿಯವರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ಕೀರ್ತಿ ಬಾಬುರವರಿಗೆ ಸಲ್ಲಬೇಕು. ಬಂಧನ ಚಿತ್ರದಲ್ಲಿ ಇವರುಗಳ ಅಭಿನಯ ಜನಮಾನಸದಲ್ಲಿ ಅಚ್ಚಾಗಿದೆ. ನಾಗರಹೊಳೆ ಬಾಬುರವರು ಮತ್ತು ವಿಷ್ಣುವರ್ಧನ್ ರವರ ಮೊದಲ ಚಿತ್ರ. ವಿಷ್ಣುವರ್ಧನ್ ರವರು ಸಾಹಸಮಯ ಚಿತ್ರದಲ್ಲಿ ಎತ್ತಿದ ಕೈ. ಆದರೆ ಬಂಧನ ಸೆಂಟಿಮೆಂಟ್ ಸಿನಿಮಾ ಮಾಡಲು ಮೊದಲು ಅವರು ಒಪ್ಪಿರಲಿಲ್ಲ. ರಾಜೇಂದ್ರ ಸಿಂಗ್ ಬಾಬುರವರ ಒತ್ತಾಯದ ಮೇರೆಗೆ ಒಪ್ಪಿ ನಟಿಸಿದ್ದರು. ಅದು ಕರ್ನಾಟಕದಾದ್ಯಂತ ಜಯಭೇರಿ ಬಾರಿಸಿತು. ರಾಷ್ಟ್ರ ಪ್ರಶಸ್ತಿಯ ಜೊತೆ ಅನೇಕ ಪ್ರಶಸ್ತಿಗಳು ಈ ಚಿತ್ರಕ್ಕೆ ದೊರಕಿತು. ಇವರುಗಳು ಅನೇಕ ಯಶಸ್ವಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಂಧನ, ಮುತ್ತಿನ ಹಾರ, ಹಿಮಪಾತ, ಮಹಾಶಕ್ತಿಯ ಇನ್ನೂ ಮುಂತಾದವುಗಳು. ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ರವರ ಜೋಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಿಟ್ಟು ಪುಟ್ಟುವಿನಿಂದ ಪ್ರಾರಂಭವಾಯಿತು. ಇವರ ಜೋಡಿ ಕರ್ನಾಟಕದ ಕಳ್ಳ ಕುಳ್ಳ ಎಂದೇ ಪ್ರಸಿದ್ಧಿ. ಇವರ ಜೊತೆಗೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಇವರ ಜೋಡಿ ಕರ್ನಾಟಕದ ಮನೆಮಾತು. ದ್ವಾರಕೀಶ್ ರವರು ಅತ್ಯುತ್ತಮ ನಿರ್ದೇಶಕರು ಮತ್ತು ನಿರ್ಮಾಪಕರಾಗಿದ್ದರು. ವಿಷ್ಣುವರ್ಧನ್ ದ್ವಾರಕೀಶ್ ಆಗಾಗ ಜಗಳ ಮಾಡಿಕೊಂಡು ದೂರಾಗಿ ಮತ್ತೆ ಒಂದಾಗುತ್ತಿದ್ದರು. ಇವರ ಜೋಡಿಯ ಚಿತ್ರಗಳಿಗೆ ಕರುನಾಡಿನ ಜನತೆ ಕಾಯುತ್ತಿದ್ದರು. ಸಿಂಗಾಪುರದಲ್ಲಿ ರಾಜ ಕುಳ್ಳ ಕನ್ನಡ ಚಿತ್ರವನ್ನು ವಿದೇಶ ಸಿಂಗಾಪುರದಲ್ಲಿ ಚಿತ್ರಿಸಿದ ಕೀರ್ತಿ ದ್ವಾರಕೀಶ್ ರವರಿಗೆ ಸಲ್ಲಬೇಕು. ಒಮ್ಮೆ ವಿಷ್ಣುವರ್ಧನ್ ರವರಿಂದ ದೂರಾಗಿ ಇನ್ನೊಬ್ಬ ವಿಷ್ಣುವನ್ನು ಸೃಷ್ಟಿ ಮಾಡುತ್ತೇನೆ ಎಂದು ಹೇಳಿ ತನ್ನಲ್ಲಿದ್ದ ಎಲ್ಲ ಹಣವನ್ನು ಖಾಲಿ ಮಾಡಿಕೊಂಡರು. ಆಗ ವಿಷ್ಣುವರ್ಧನ್ ರವರು ದ್ವಾರಕೀಶ್ ರವರಿಗೆ ಸಹಾಯ ಮಾಡಿದರು. ರಾಯರು ಬಂದರು ಮಾವನ ಮನೆಗೆ, ಕಿಲಾಡಿಗಳು, ಆಪ್ತಮಿತ್ರ ಚಿತ್ರಗಳಿಂದ ಅವರು ಸಾಲಗಳಿಂದ ಹೊರಬಂದು ಅದೇ ದುಡ್ಡಿನಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಿಸಿದ್ದರು. ಇವರ ಜೋಡಿ ಸುಮಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಕಿಟ್ಟು ಪುಟ್ಟು, ಕಿಲಾಡಿ ಜೋಡಿ, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಜಿಮ್ಮಿಗಲ್ಲು, ಕಳ್ಳ ಕುಳ್ಳ, ನೀ ಬರೆದ ಕಾದಂಬರಿ, ರಾಯರು ಬಂದರು ಮಾವನ ಮನೆಗೆ, ಕಿಲಾಡಿಗಳು, ಆಪ್ತಮಿತ್ರ ಇನ್ನೂ ಮುಂತಾದವುಗಳು. ಜೋ ಸೈಮನ್ ಮತ್ತು ವಿಷ್ಣುವರ್ಧನ್ ರವರ ಜೋಡಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅತ್ಯಂತ ಪ್ರಖ್ಯಾತ ಜೋಡಿ. ವಿಷ್ಣುವರ್ಧನ್ ರವರಿಗೆ ಸಾಹಸ ಸಿಂಹ ಬಿರುದು ಬರಲು ಇವರೇ ಕಾರಣ. ಇವರ ಎಲ್ಲ ಚಿತ್ರಗಳು ಸೂಪರ್ ಹಿಟ್ ಆಗಿದ್ದವು. ವಿಷ್ಣುರವರ ಸಾಹಸದ ಬಗ್ಗೆ ಈಗಲೂ ಜೋ ಸೈಮನ್ ಹೇಳುವುದು ಏನೆಂದರೆ, ಯಾವುದೇ ಹೀರೋ ಡ್ಯೂಪ್ ಇಲ್ಲದೆ ನಟಿಸುವ ಸಾಮರ್ಥ್ಯ ವಿಷ್ಣುವರ್ಧನ್ರಲ್ಲಿ ಇತ್ತು ಎಂದು. ಸಾಹಸ ಸಿಂಹ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಂತು. ಅದರಲ್ಲಿರುವ ವಿಷ್ಣುರವರ ಸಾಹಸ ಮೈ ಜುಮ್ಮೆನಿಸುತ್ತದೆ. ಯಾವುದೇ ಡ್ಯೂಪ್ ಬಳಸದೆ ಗಾಜಿನ ಡೋರ್ ಒಡೆಯುತ್ತಿದ್ದರು. ಊರಿಗೆ ಉಪಕಾರಿ ಚಿತ್ರ ಎತ್ತಿನ ಗಾಡಿ ಚಕ್ರದ ಮೇಲೆ ನಿಂತು ಸಾಹಸ ಮಾಡಿದ್ದಾರೆ. ಒಂದೇ ಗುರಿಯಲ್ಲಿ ಬೈಕ್ ಮೇಲೆ ಸ್ಟಂಟ್ ಮಾಡಿದ್ದಾರೆ. ಸಾಹಸ ಸಿಂಹದಲ್ಲಿ ಮೈನಿಂಗ್ ಮಾಡುವ ಜಾಗದಲ್ಲಿ ಆಕ್ಸಿಜನ್ ಇರುವುದಿಲ್ಲ, ಕ್ಯಾಮರಾ ತೆಗೆದುಕೊಂಡು ಹೋಗಲು ಆಗುವುದಿಲ್ಲ. ಆಗಲೂ ವಿಷ್ಣುರವರು ಕ್ಯಾಮರಾವನ್ನು ಕಟ್ಟಿಕೊಂಡು ಶೂಟಿಂಗ್ ಮಾಡಿದ್ದಾರೆ. ಒಮ್ಮೆ ಸಂದರ್ಶನವೊಂದರಲ್ಲಿ ಮಾಸ್ಟರ್ ಆನಂದ್ರವರು ಹೇಳುತ್ತಾರೆ, ವಿಷ್ಣುವರ್ಧನ್ ರವರ ಶರ್ಟ್ ಬಿಚ್ಚಿದರೆ ಎಲ್ಲ ಕಡೆ ಗಾಯದ ಗುರುತುಗಳು ಇದ್ದವು. ವಿಷ್ಣುರವರು ಇದು ಈ ಚಿತ್ರದಲ್ಲಿ ಆದ ಗಾಯದ ಗುರುತು, ಇದು ಆ ಚಿತ್ರದಲ್ಲಿ ಆದ ಗಾಯದ ಗುರುತು ಎಂದು ಹೇಳುತ್ತಿದ್ದರಂತೆ. ಆಗ ವಿಷ್ಣುವರ್ಧನ್ ಕರಾಟೆಯಲ್ಲಿ ಚಾಂಪಿಯನ್ ಆಗಿದ್ದರು. ಮತ್ತೊಬ್ಬರು ಅಂದರೆ ಕಮಲ್ ಹಾಸನ್ ರವರು. ಕಮಲ್ ಹಾಸನ್ ರವರ ಮರುದನಾಯಗಂ ಪ್ಯಾನ್ ಇಂಡಿಯಾ ಚಿತ್ರದಲ್ಲಿ ವಿಷ್ಣುವರ್ಧನ್ ರವರು ನಟಿಸಿದ್ದರು. ಕೆಲವು ವರ್ಷಗಳು ಶೂಟಿಂಗ್ ಮಾಡಿದ್ದರು. ಆದರೆ ಹಣಕಾಸಿನ ತೊಂದರೆಯಿಂದ ಮುಂದುವರಿಯಲಿಲ್ಲ. ಆದರೆ ಕಮಲ್ ಹಾಸನ್ ರವರು ಮತ್ತೆ ಈ ಚಿತ್ರವನ್ನು ರಿಲೀಸ್ ಮಾಡುತ್ತೇನೆ ಎಂದು ವರದಿಗಳು ಹೇಳಿವೆ. ಮತ್ತೆ ವಿಷ್ಣುವರ್ಧನ್ ರವರ ಅಭಿನಯ ಕಣ್ತುಂಬಿಕೊಳ್ಳಲು ಕನ್ನಡ ಚಿತ್ರಪ್ರೇಮಿಗಳು ಮತ್ತು ಅಭಿಮಾನಿಗಳು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ವಿಷ್ಣುವರ್ಧನ್ ರವರು ಮತ್ತು ಜೋ ಸೈಮನ್ ರವರು ನಟಿಸಿದ ಚಿತ್ರಗಳೆಂದರೆ ಮಹಾಪ್ರಚಂಡರು, ಊರಿಗೆ ಉಪಕಾರಿ, ಸಿಂಹ ಜೋಡಿ, ಸಿಡಿದೆದ್ದ ಸಹೋದರ, ನನ್ನ ರೋಷ ನೂರು ವರುಷ, ಸಾಹಸ ಸಿಂಹ. ಒಮ್ಮೆ ಶೂಟಿಂಗ್ನಲ್ಲಿ ನಡೆಯುತ್ತಿರುವ ಸಂದರ್ಭದಲ್ಲಿ ಜೋ ಸೈಮನ್ ರವರ ತಂದೆ ತೀರಿಕೊಂಡಾಗ ವಿಷ್ಣುರವರ ಸಹಾಯ ಮತ್ತು ಭಾವುಕತೆ ಜೋ ಸೈಮನ್ ಎಂದೂ ಮರೆಯುವುದಿಲ್ಲ ಎಂದು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇವರುಗಳ ಜೊತೆ ಬಿಟ್ಟು ಬೇರೆ ಅನೇಕ ಪ್ರಖ್ಯಾತ ನಿರ್ದೇಶಕರುಗಳ ಜೊತೆಯಲ್ಲಿ ನಟಿಸಿದ್ದಾರೆ. ಉದಾಹರಣೆಗೆ Siddalingaiah, K S R Das, P Vasu, Om Sai Prakash, Rajendra Babu, Vijay ಇನ್ನೂ ಮುಂತಾದವರು. ವಿಷ್ಣುವರ್ಧನ್ ರವರನ್ನು ನಿರ್ದೇಶಕರ ನಟ ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾರೆ. ವಿಷ್ಣುವರ್ಧನ್ ರವರು ತನ್ನ ಸಾಮ್ರಾಜ್ಯವನ್ನು ಅನೇಕ ಪ್ರಖ್ಯಾತ ಚಿತ್ರಗಳನ್ನು ನೀಡುವ ಮೂಲಕ ಉಳಿಸಿಕೊಂಡಿದ್ದಾರೆ. ಅವರ ಮೊದಲ ಚಿತ್ರದಿಂದ ಕೊನೆಯ ಚಿತ್ರದವರೆಗೂ ಕನ್ನಡ ಚಿತ್ರಪ್ರೇಮಿಗಳ ಹೃದಯ ಸಿಂಹಾಸನದಲ್ಲಿ ಆಸೀನರಾಗಿದ್ದಾರೆ. ಕನ್ನಡ ಚಿತ್ರಪ್ರೇಮಿಗಳ ಹಾಗೂ ಅಭಿಮಾನಿಗಳ ಹೃದಯದಲ್ಲಿ ವಿಷ್ಣು ಸಾಮ್ರಾಜ್ಯ ಕಟ್ಟಿ ರಾರಾಜಿಸುತ್ತಿದ್ದಾರೆ. ಭಾರತಿ ಅಮ್ಮನವರು, ಅನಿರುದ್ಧ್ ಸರ್ ಮತ್ತು ಕೀರ್ತಿ ವಿಷ್ಣುವರ್ಧನ್ ರವರು ವರ್ಷಾನುಗಟ್ಟಲೆ ಎಲ್ಲ ರಾಜಕೀಯ ಪಕ್ಷಗಳ ಸರ್ಕಾರಗಳಿಗೆ ಅರ್ಜಿ ಸಲ್ಲಿಸಿ ಕಾಡಿ ಬೇಡಿ ಮೈಸೂರಿನಲ್ಲಿ ಸ್ಮಾರಕ ಮಾಡಿದ್ದಾರೆ. ಆದರೆ ಅಭಿಮಾನಿಗಳು ತೃಪ್ತರಾಗಲಿಲ್ಲ. ಕಾರಣವೇನೆಂದರೆ ಬೆಂಗಳೂರಿನಲ್ಲಿ ಕನ್ನಡ ದಿಗ್ಗಜರ ಸ್ಮಾರಕಗಳಿದ್ದು ನಾನಾ ಕಡೆಯಿಂದ ಬರುವ ಜನರಿಗೆ ವಿಷ್ಣು ಸ್ಮಾರಕ ಬೆಂಗಳೂರಿನಲ್ಲಿ ಇರಬೇಕು ಎನ್ನುವುದು ವಿಷ್ಣುವರ್ಧನ್ ಅಭಿಮಾನಿಗಳ ಅಭಿಲಾಷೆ. ಒಮ್ಮೆ ಕುಮಾರಣ್ಣನವರು ಅಂಬರೀಷ್ ರವರ ಸ್ಮಾರಕದ ಜೊತೆ ವಿಷ್ಣು ಸ್ಮಾರಕವನ್ನು ನಿರ್ಮಿಸೋಣ ಎಂದಾಗ ಭಾರತಿ ಅಮ್ಮನವರು ನಿರಾಕರಿಸಿದರು. ಕಾರಣ ಅದು ಅವರ ಮನಸ್ಸಿಗೆ ಒಪ್ಪಲಿಲ್ಲ. ಮತ್ತೆ ಅಭಿಮಾನಿಗಳ ನಡುವೆ ಗಲಾಟೆ ಆಗಬಹುದೆಂಬ ಮುಂಜಾಗ್ರತೆ. ಕಿಚ್ಚ ಸುದೀಪ್ ರವರು ವಿಷ್ಣುವರ್ಧನ್ ರವರ ಸಮಾಧಿಯನ್ನು ನೆಲಸಮ ಮಾಡಿದ ಮೇಲೆ ನೆಲಸಮ ಮಾಡಿದವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟರು. ಎಲ್ಲಾದರೂ ತಲೆಮರೆಸಿಕೊಳ್ಳಿ, ಇಲ್ಲವೆಂದರೆ ನಮ್ಮ ಅಭಿಮಾನಿಗಳಿಗೆ ಸಿಕ್ಕರೆ ಏನಾಗುತ್ತೋ ಯೋಚನೆ ಮಾಡಿ ಎಂದರು. ಕಿಚ್ಚ ಸುದೀಪ್ ರವರು ವಿಷ್ಣುವರ್ಧನ್ ರವರಿಗೆ ಅಪ್ಪಾಜಿಯ ಸ್ಥಾನಮಾನ ಕೊಟ್ಟಿದ್ದರು. ಅದುವರೆಗೂ ಸುಮ್ಮನಿದ್ದ ಕಿಚ್ಚ ಸುದೀಪ್ ರವರು ತಾನೇ ಮುಂದೆ ಬಂದು ವಿಷ್ಣುವರ್ಧನ್ ರವರ ಸಮಾಧಿಯನ್ನು ಕೆಂಗೇರಿಯಲ್ಲಿ ಅರ್ಧ ಎಕರೆ ಜಾಗವನ್ನು ಖರೀದಿಸಿ ಅಭಿಮಾನ ಕ್ಷೇತ್ರ ಮಾಡೋಣವೆಂದು ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸ್ರವರ ಮತ್ತು ಅಶೋಕ್ ಖೇಣಿಯವರಿಗೆ ಅಭಿಮಾನ ವೃಂದದವರಿಗೆ ತಿಳಿಯಪಡಿಸಿ ಜೊತೆಗೆ ಅದರ ಬ್ಲೂ ಪ್ರಿಂಟನ್ನು ಬಿಡುಗಡೆ ಮಾಡಿದ್ದಾರೆ ಮತ್ತು ಒಂದು ವರ್ಷದೊಳಗೆ ಪೂರ್ಣಗೊಳಿಸಬೇಕು ಎಂದರು. ಇದರಿಂದ ವಿಷ್ಣುವರ್ಧನ್ ಅಭಿಮಾನಿಗಳ ನೋವು, ಆಕ್ರಂದನ, ಬೇಗುದಿಗೆ ಕೊನೆ ಎಳೆದಿದ್ದಾರೆ ಕಿಚ್ಚ ಸುದೀಪ್ರವರು. ಇದರಿಂದ ಅಭಿಮಾನಿಗಳಲ್ಲದೆ ಇಡೀ ಕನ್ನಡ ನಾಡಿನ ಜನತೆಗೆ ನೆಮ್ಮದಿ ಕೊಟ್ಟಿದ್ದಾರೆ. ಆದರೂ ಕೆಲವು ಅಭಿಮಾನಿಗಳ ಇಚ್ಛೆ ಏನೆಂದರೆ ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣುವರ್ಧನ್ ರವರ ಸ್ಮಾರಕವಾಗಬೇಕೆಂಬ ಆಸೆ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಸರ್ಕಾರದವರು ಸ್ಪಂದಿಸುವ ಎಲ್ಲ ಲಕ್ಷಣಗಳು ಇವೆ. ಈಗಾಗಲೇ ಈ ಜಾಗವನ್ನು ಅರಣ್ಯ ಪ್ರದೇಶವೆಂದು ಘೋಷಣೆ ಮಾಡಿದ್ದಾರೆ. ವಿಷ್ಣುವರ್ಧನ್ ಅಭಿಮಾನಿಗಳ ಆಸೆ ಈಡೇರಬಹುದೇ? ಕಾದು ನೋಡೋಣ ಮಿತ್ರರೇ. ವೀರಕಪುತ್ರ ಶ್ರೀನಿವಾಸ್ರವರು ಮತ್ತು ಅಭಿಮಾನಿಗಳು ತುಂಬ ವರ್ಷಗಳಿಂದ ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣು ಸ್ಮಾರಕ ನಿರ್ಮಾಣ ಮಾಡಲು ಶತಪ್ರಯತ್ನ ಮಾಡಿ ಕೋರ್ಟುಗಳಲ್ಲಿ ಅಲೆದರೂ ನ್ಯಾಯ ಸಿಕ್ಕಿಲ್ಲ ಹಾಗೂ ಎಲ್ಲ ಪಕ್ಷದ ಸರ್ಕಾರಗಳು ನಿರ್ಲಕ್ಷ್ಯ ತೋರಿದವು. ಯಾವಾಗ ಬಾಳಣ್ಣನವರ ಕುಟುಂಬದವರು ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಡಾಕ್ಟರ್ ವಿಷ್ಣುವರ್ಧನ್ ರವರ ಸಮಾಧಿಯನ್ನು ನೆಲಸಮ ಮಾಡಿ ಕೊನೆವರೆಗೂ ವಿಷ್ಣುವರ್ಧನನ್ನು ದುರಂತ ನಾಯಕನಾಗಿಯೇ ಉಳಿಯುವಂತೆ ಮಾಡಿದರು. ಕೋಟ್ಯಂತರ ಕನ್ನಡ ಚಿತ್ರಪ್ರೇಮಿಗಳ ಹಾಗೂ ಅಭಿಮಾನಿಗಳ ಹೃದಯದ ಸಾಮ್ರಾಜ್ಯದಲ್ಲಿ ರಾರಾಜಿಸಿದರೂ ದುರಂತ ನಾಯಕನಾಗಿಯೇ ಉಳಿಯುವಂತೆ ಮಾಡಿದವರಿಗೆ ಕೇಳುವ ಪ್ರಶ್ನೆ ಒಂದೇ, ಇದು ನಿಮಗೆ ನ್ಯಾಯವೇ?
ಇಂಥ ಪ್ರಮುಖವಾದ ವಸ್ತುನಿಷ್ಠ ವರದಿಗೆ ವರನಿಧಿ ಕನ್ನಡ ನ್ಯೂಸ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಮೆಂಟ್ ಮಾಡಿ. ಇದರಿಂದ ನಮಗೆ ನ್ಯೂಸ್ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ.